ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಹೊಸ ವಿಡಿಯೋದೊಂದಿಗೆ ಬಂದಿದ್ದೇನೆ. Aduge and Arts ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಹೋಪ್ ಈ ವಿಡಿಯೋ ನಿಮಗೆ ಉಪಯೋಗ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಇದೇ ಫಸ್ಟ್ ಟೈಮ್ ನನ್ನ ವಿಡಿಯೋ ನೀವು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ಹೇರ್ ಡೈ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನೈಸರ್ಗಿಕವಾದಂತಹ ವಸ್ತುಗಳನ್ನೇ ಬಳಸಿ ಹೇರ್ ಡೈ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಿರ್ಬೋದು ನೀವು, ಒಣಗಿರುವಂತಹ ನೀಮ್ ಎಲೆಗಳಿದ್ದಾವೆ, ಅದನ್ನು ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಡ್ರೈ ಪೌಡ್ರನ್ನ ನಾನು ಮಾಡ್ಕೊಳ್ತಾ ಇರೋದು. ಎಲೆಗಳು ಆದಷ್ಟು ಒಣಗಿರಬೇಕು. ಕೈಯಲ್ಲಿ ಮುಷ್ಟಿ ಹಿಡಿದು ನೀವು ನೋಡಿದರೆ ಪುಡಿ ಪುಡಿ ಆಗಬೇಕು. ಈ ಎಲೆಗಳನ್ನು ಆದಷ್ಟು ನೀವು ನೆರಳಲ್ಲೇ ಒಣಗಿಸ್ಕೋಬೇಕಾಗತ್ತೆ. ಫಸ್ಟು ನೀವು ಪುಡಿ ಪುಡಿ ಮಾಡಿಕೊಂಡಾಗ ಸ್ವಲ್ಪ ತರಿತರಿಯಾಗಿ ಬರುತ್ತೆ. ನೆಕ್ಸ್ಟ್ ಅದೇ ಮಿಕ್ಸಿಗೆ ಮತ್ತೆ ಮತ್ತೆ ಎಲೆಗಳನ್ನು ಹಾಕೊಳ್ತಾ ಹೋದಂಗೂ ಆದಷ್ಟು ನೈಸ್ ಆದಂಥ ಪೌಡ್ರು ಇಲ್ಲಿ ಬರ್ತಾ ಹೋಗುತ್ತೆ. ನೀವು ನೋಡ್ಬೋದು, ಆದಷ್ಟು ನೈಸ್ ಪೌಡ್ರನ್ನ ನಾನು ಮಾಡ್ಕೊಂಡಿದ್ದೀನಿ. ಈ ಪುಡಿನ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಸ್ಟೋರು ಕೂಡ ಮಾಡ್ಕೋಬೋದು. ಈ ಕ್ಯಾಪಲ್ಲಿರುವಂಥದ್ದಲ್ಲಿ ಪುಡಿಯನ್ನು ನೋಡ್ತಿರ್ಬೋದು, ಅದು ಇನ್ನೂ ತುಂಬ ನಯಸ್ಸಾಗಿದೆ. ನೀವು ಈ ರೀತಿಯಾಗಿ ನಿಮ್ಮ ಮಿಕ್ಸಿಯಲ್ಲಿ ಎಷ್ಟು ನಯಸ್ಸಾಗುತ್ತೆ ಆದಷ್ಟು ಪುಡಿಯಾಗಿ ನೈಸಾಗಿ ಮಾಡ್ಕೊಳ್ಳಿ ಪುಡಿಯನ್ನು. ನಾವು ಫ್ಯಾಕ್ಟ್ರಿಗಳಲ್ಲಿ ಆಗುವಷ್ಟು ನೈಸ್ ಪುಡಿ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಮಿಕ್ಸಿಯಲ್ಲಿ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊಳ್ಳಿ. ಈ ರೀತಿ ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೀವು ಎಷ್ಟು ದಿನಗಳ ಕಾಲ ಬೇಕಾದರೂ ಪುಡಿ ಮಾಡಿ. ಇವಾಗ ಒಂದು ಬಾಣಲೆಗೆ ಆ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಆದಷ್ಟು ನಾವು ಹುರ್ಕೋಬೇಕಾಗತ್ತೆ. ಹುರ್ಕೋಬೇಕಾದ್ರೆ ಫಸ್ಟು ಅದರಲ್ಲಿರುವಂಥ ಏನು ಇದು ಇರುತ್ತೆ, ಡ್ರೈ ಆಗ್ತಾ ಬರುತ್ತೆ. ಅದಾದ ನಂತರ ಸ್ವಲ್ಪ ಅದು ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಅದಾದ ನಂತರ ಕಪ್ಪು ಬಣ್ಣ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕಪ್ಪು ಬಣ್ಣ ಅಂದರೆ ತೀರಾ ಕಪ್ಪು ಬಣ್ಣ ಬರೋದಿಲ್ಲ, ಬ್ರೌನ್ ಕಲರ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಸ್ವಲ್ಪ ಹೊಗೆ ಬಂದಂಗೆ ಬರುತ್ತೆ. ಸೊ ಅದನ್ನು ನೀವು ನೋಡ್ಕೋಬೇಕಾಗತ್ತೆ. ಇದು ಹೊಗೆ ಬಂತು, ಫುಲ್ ಡ್ರೈ ಆಯಿತು, ಒಂಥರ ಸ್ಮೆಲ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ ನಂತರ ಆಯಿತು ಅಂತ ಅರ್ಥ. ಇದನ್ನು ಸ್ಟಾಪ್ ಮಾಡಬೇಕಾಗತ್ತೆ ನಾವು. ಇವಾಗ ಇನ್ನೊಂದು ಕಡೆ ಒಂದು ತಪ್ಪಲೆಯಲ್ಲಿ ಒಂದು 2 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಹಾಕೊಂಡ್ಬಿಟ್ಟು 2 ಗ್ಲಾಸ್ ನೀರು ಏನಿದೆ 1 ಗ್ಲಾಸೇ ಆಗುವಷ್ಟು ಕುದಿಬೇಕು. ಆ ರೀತಿಯಲ್ಲಿ ಕುದಿಬೇಕು. ಒಂದು 5ರಿಂದ 6 ಸ್ಪೂನ್ ಆಗುವಷ್ಟು ಇಲ್ಲಿ ಟೀ ಪೌಡ್ರ್ ನಾನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಯಾವ ರೀತಿಯಾಗಿ ಹೊಗೆ ಬರ್ತಾ ಇದೆಯಲ್ಲ, ಈ ರೀತಿಯಾಗಿ ಬರಬೇಕು. ಆವಾಗ ನೀವು ಆಫ್ ಮಾಡಿ ಗ್ಯಾಸನ್ನು. ಇವಾಗ ಟೀನ ಕುದಿಸ್ಕೊಂಡಿದ್ದೀನಿ ನಾನು. ಡಿಕಾಕ್ಷನ್ ರೆಡಿ ಆಗಿದೆ. ಪ್ಲಸ್ ಇದು ಕೂಡ ರೆಡಿಯಾಗಿದೆ. ಬಾಣಲೆಯಲ್ಲಿ ಏನಿದೆಯಲ್ಲ ಅದನ್ನು ಸ್ವಲ್ಪ ತಣಿಲಿ, ಎರಡೂ ಕೂಡ ಬಿಸಿ ಇರೋದ್ರಿಂದ ಆದಷ್ಟು ತಣ್ಣದಾದ ನಂತರ ನಾನು ಇವಾಗ ಏನು ಮಾಡ್ತಾಯಿದ್ದೀನಿ, ಒಂದು ಜರಡಿಯಲ್ಲಿ ಇದನ್ನು ಸೋಸ್ಕೊಳ್ತಾ ಇದ್ದೀನಿ. ಜರಡಿಯಲ್ಲಿ ಸೋಸ್ಕೊಂಡು ಆದಷ್ಟು ನೈಸ್ ಪೌಡ್ರನ್ನ ಮಾಡ್ಕೋಬೇಕಾಗತ್ತೆ. ಜರಡಿ ಮೇಲ್ಗಡೆ ಬಂದಿರೋದೇನಿದೆಯಲ್ಲ ಅದನ್ನು ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಅದು ಕೂಡ ಹೇರ್ ಪ್ಯಾಕ್ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ನೆಕ್ಸ್ಟ್ ಏನು ಮಾಡ್ತೀರಲ್ಲ ಐಟಮ್ ಅದಕ್ಕೆ ನೀವು ಸೇರಿಸ್ಕೋಬೋದು. ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು, ಅದಕ್ಕೆ ನೀವು ಬಳಸ್ಕೋಬೋದು. ಆ ರೀತಿಯಾದಂಥ ಹೇರ್ ಮಾಸ್ಕ್, ಹೇರ್ ಪೇಸ್ಟ್ ಮಾಡಿ ಮೆಂತ್ಯ ಸೊಪ್ಪಿನ ಜೊತೆಗೆ ರುಬ್ಕೊಳ್ತೀನಿ, ಮೆಂತ್ಯ ಕಾಳಿನ ಜೊತೆಗೆ, ಅದಕ್ಕೆ ನೀವು ಬಳಸ್ಬೋದು. ಇವಾಗ ನೈಸ್ ಪೌಡ್ರ್ ಏನಿದೆ ಅದನ್ನು ನಾನು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಯಾವಾಗ ನಾನು ಈ ರೀತಿಯಾಗಿ ಹೇರ್ ಪ್ಯಾಕನ್ನು ಮಾಡ್ಕೊಳ್ತೀನೋ ಆವಾಗ ನಾನು ಇದನ್ನು ಬಳಸ್ಕೋತೀನಿ. ಸೊ ಸ್ವಲ್ಪನೇ, ಪ್ರತಿ ಸಲ ಇದನ್ನು ಮಾಡಲಿಕ್ಕಾಗಲ್ಲ, ಅದಕ್ಕೋಸ್ಕರ ಈ ರೀತಿಯಾದ ಡಬ್ಬದಲ್ಲಿ ನೀವು ಹಾಕಿಟ್ಕೊಳ್ಳಿ.
ನೋಡಿ, ಇವಾಗ ಮೆಹಂದಿ ತೊಗೊಂಡಿದ್ದೀನಿ. 1 ಕಪ್ ಆಗುವಷ್ಟು ಮೆಹಂದಿ ತೊಗೊಂಡಿದ್ದೀನಿ. ನಮ್ಮ ಹೇರ್ ಎಷ್ಟಿದೆಯಲ್ಲ ಅದಕ್ಕಿಂತ ಜಾಸ್ತಿನೇ ನೀವು ಮಾಡಿಟ್ಕೋಬೇಕಾಗತ್ತೆ. ಯಾಕಂತಂದರೆ ಸ್ವಲ್ಪ ಸ್ವಲ್ಪ ಹಚ್ಚಿದರೆ ಸಾಕಾಗೋದಿಲ್ಲ. 1 ಟೀ ಸ್ಪೂನ್ ಆಗುವಷ್ಟು ಇಲ್ಲಿ ಕಾಫಿ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ 1 ಬೌಲ್ ಆಗುವಷ್ಟು ಮೆಹಂದಿ ಪುಡಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಮೊದಲಿಂದ ಹೇಳ್ತಾ ಬಂದಿರೋದದೇ, ನೀವು ಯಾವಾಗ ಮೆಹಂದಿಯನ್ನು ಕಲಿಸ್ಕೊಳ್ತೀರಲ್ಲ ಆವಾಗ ಸ್ವಲ್ಪ ಜಾಸ್ತಿ ಕಲಿಸ್ಕೊಳ್ಳಿ. ನಿಮ್ಮ ಹೇರಿಗೆ ತಕ್ಕಂತೆ ಸ್ವಲ್ಪ ಸ್ವಲ್ಪನೇ ಮಾಡಿದರೆ, ಅಪ್ಲೈ ಮಾಡಿದರೆ ಇದು ಯೂಸ್ ಆಗಲ್ಲ. ಸೊ ಇಲ್ಲಿ ಒಂದು 5-6 ಸ್ಪೂನ್ ಆಗುವಷ್ಟು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ 1 ಕಪ್ ಆಗುವಷ್ಟು ಮೆಹಂದಿ ಪೌಡ್ರ್ ತೊಗೊಂಡ್ರೆ ಅರ್ಧ ಕಪ್ ಆಗುವಷ್ಟು ಇಲ್ಲಿ ನೀಮ್ ಪೌಡ್ರನ್ನು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ.
ನಾನಿಲ್ಲಿ
ನಾನು ಲಿಂಬೆ ರಸ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಆಗಿದ್ರೆ ಸಾಕಾಗುತ್ತೆ ಇಲ್ಲಿ ಲಿಂಬೆ ರಸ. ಡಿಕಾಕ್ಷನ್ ಏನು ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಗ್ಲಾಸ್ ಇರೋ ನೀರು 1 ಗ್ಲಾಸ್ ಆಗಿದೆ. ಇವಾಗ ಚೆನ್ನಾಗಿ ಕುದ್ದಾಗಿದೆ. ಆರಾದ ನಂತರ ಇದು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡ್ಕೊಳೋದು ಅಷ್ಟೇ, ಗಟ್ಟಿಯಾಗಿ ಮಾಡ್ಕೋಬೇಡಿ, ಸ್ವಲ್ಪ ಲಿಕ್ವಿಡ್ ಲಿಕ್ವಿಡ್ ಆಗಿ ಮಾಡ್ಕೊಳ್ಳಿ. ಒನ್ ಡೇ ಬಿಟ್ಟು ನೆಕ್ಸ್ಟ್ ಡೇ ಇದನ್ನು ನಾವು ಹಚ್ಕೋಬೇಕಾಗತ್ತೆ ತಲೆಗೆ. ಆವಾಗ ಸ್ವಲ್ಪ ಇದ್ರ ಕಲರ್ ಚೇಂಜ್ ಆಗಿರುತ್ತೆ, ಬ್ರೌನ್ ಕಲರ್ ಬಂದಿರುತ್ತೆ. ತುಂಬ ಈಸಿ ಮಾಡ್ಕೊಳ್ಳೋದು, ಟೈಮ್ ತೊಗೊಳುತ್ತೆ. ಆದರೆ ನಾವು ಈ ರೀತಿ ಪುಡಿಗಳನ್ನು ಸ್ಟೋರ್ ಮಾಡಿಟ್ಕೊಂಡ್ರೆ ಯಾವಾಗ ಬೇಕಂದರೂ ಅಪ್ಲೈ ಮಾಡ್ಬೋದು.
ಆದಷ್ಟು ನೈಸರ್ಗಿಕವಾದ ವಸ್ತುಗಳನ್ನೇ ಬಳಸಿ ಹೇರ್ ಡೈಗೆ ಮಾಡ್ಕೊಳ್ಳಿ. ತುಂಬಾ ಯೂಸ್ ಆಗಿದೆ, ಸೈಡ್ ಎಫೆಕ್ಟ್ ಯಾವುದು ಇರೋದಿಲ್ಲ. ಸುಂದರವಾದಂಥ ಕೂದಲು ನಿಮ್ಮದಾಗುತ್ತೆ. ಇದನ್ನು ಚೆನ್ನಾಗಿ 5-10 ನಿಮಿಷ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಡೇನ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಂಡಾದ ನಂತರ 1.5 ತಾಸು ಬಿಟ್ಟು ನೀವು 2 ತಾಸು ಬಿಟ್ಟು ಸ್ನಾನ ಮಾಡ್ಕೋಬೇಕಾಗತ್ತೆ. ನಿಧಾನವಾಗಿ ಬ್ರೌನ್ ಕಲರ್ ಆಗ್ತಾ ಬರುತ್ತೆ. ಅದಾದ ನಂತರ ಕಪ್ಪು ಕೂದಲು ಬರುತ್ತೆ. ಸ್ವಲ್ಪ ಟೈಮ್ ಕೊಡಬೇಕಾಗತ್ತೆ ನೀವು ಬ್ಲ್ಯಾಕ್ ಕೂದಲು ಪಡ್ಕೋಬೇಕಂತಂದರೆ. ನಾವು ಬಳಸಿರೋದು ಎಲ್ಲವೂ ಇದು ನೈಸರ್ಗಿಕವಾದಂತಹ ಪ್ರಾಡಕ್ಟ್ಗಳನ್ನೇ ಬಳಸಿದ್ದೀನಿ ನಾನು.